ಅವ್ರಿಗೆ ಜನ್ಮ ಕೊಡುವಂಥ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನು ಅವ್ರು ಯಾಕೆ ಮರೀತಾ ಇದ್ದಾರೆ? ಸೊ ಓಕೆ, ಇವಾಗ ಮೋಸ ಮಾಡಿಕೊಂಡು ಜನರಿಗೆ ಇಷ್ಟೊಂದೆಲ್ಲ ಅಧರ್ಮಗಳನ್ನ ಮಾಡಿಕೊಂಡು ಒಂದು darmasthala ಅನ್ನೋ ಸ್ಥಳಕ್ಕೆ ನೀವು ಅಧರ್ಮನ ಮಾಡ್ತಾ ಇದ್ದೀರಲ್ಲ. ಸೊ ಅಂತೂ ಹಿಂದೂ ದ ಧರ್ಮದ ಬಗ್ಗೆ ಆಗಲಿ, ದೇವಸ್ಥಾನದ ಬಗ್ಗೆ ಅದು ಅವರು ಯಾವುದೇ ಒಂದು ಕೆಟ್ಟ ಉದ್ದೇಶದಿಂದ ಅವ್ರು ಮಾತಾಡಿಲ್ಲ. ಯಾಕೆಂದರೆ ಅವ್ರು ಕೊಡ್ತಾರೆ. ಸೊ ಮತ್ತೆ ತಾಯಿ ಚಾಮುಂಡೇಶ್ವರಿ ರೂಪದಲ್ಲೇ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನೋದನ್ನು ಅನ್ನೋ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತು ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಆಲ್ಮೋಸ್ಟ್ ಇವಾಗ ಎಲ್ರಿಗೂ ಗೊತ್ತಿರ್ಬೋದು. ಸೊ sowjanya case ಬಗ್ಗೆ ತುಂಬಾ ಎಲ್ಲ ಕಡೆ ನ್ಯೂಸ್ ಆಗ್ತಾ ಇದೆ. ಸೊ ತುಂಬ ಕಡೆ ವೈರಲ್ ಆಗ್ತಾ ಇದೆ. ಹಾಗೆ ತುಂಬ ಜನ ಇವಾಗ ಜನ ಅಂತೂ ತುಂಬ ರೊಚ್ಚಿಗೆದ್ದಿದ್ದೀರ. ಸೊ ಆ ವಿಷಯದ ಬಗ್ಗೆ ನನ್ನ ಅಭಿಪ್ರಾಯಗಳೇನಿದೆ, ಸೊ ನನಗೂ ತುಂಬ ಈ ಫೋನ್ ಓಪನ್ ಮಾಡಿದಾಗೆಲ್ಲ ಯೂಟ್ಯೂಬ್ ಓಪನ್ ಮಾಡಲಿ, ಇನ್ಸ್ಟಾಗ್ರಾಮ್ ಓಪನ್ ಮಾಡಲಿ, ಫೇಸ್ಬುಕ್ ಓಪನ್ ಮಾಡಲಿ, ಎಲ್ಲದರಲ್ಲೂ sowjanya case ಬಗ್ಗೆನೇ ಬರುತ್ತೆ. ಸೊ ಆ ಒಂದೊಂದು ನ್ಯೂಸ್ ನೋಡ್ತಾ ಇದ್ದರೆ ಮನಸ್ಸಿಗೆ ಎಷ್ಟು ಬೇಜಾರಾಗತ್ತೆ ಅಂದರೆ, ಸೊ ಇಂಥ ಕ್ರೂರ ಜನಗಳು ಇರ್ತಾರಾ? ಸೊ ಒಂದು ಹೆಣ್ಮಗಳನ್ನ, ಏಕೆ ಅವ್ರ ಮನೇಲೂ ಹೆಣ್ಮಕ್ಳಿರಲ್ವಾ, ಅವ್ರ ಅಕ್ಕ ತಂಗಿಯರು ಇರ್ತಾರೆ, ಮತ್ತು ಅವರ ಅವ್ರಿಗೆ ಜನ್ಮ ಕೊಡೋವಂಥ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನು ಅವ್ರು ಯಾಕೆ ಮರೀತಾ ಇದ್ದಾರೆ? ಸೊ ಓಕೆ, ಇವಾಗ ಕೇಸ್ ಆಗಿದೆ. ಸೊ ಅದಕ್ಕೆ ನಾವು ಅದಕ್ಕೆ ಅದಕ್ಕೆ ತಕ್ಕಂಥ ನ್ಯಾಯನ ನಾವು ಕೊಡಿಸ್ಬೇಕು ಅನ್ನೋದಾದರೂ ಅವ್ರ ತಲೆಗೆ ಬಂದಿಲ್ವಾ? ಒಂದು ಹೆಣ್ಣಿನ ಶಾಪ, ಸೊ ಒಂದು ಹೆಣ್ಣಿನ ಶಾಪ ಅಷ್ಟು ಸುಲಭವಾದಲ್ಲ. ಸೊ ಅದು ಇವತ್ತು ನಮಗೆ ಪರಿಣಾಮ ತೋರಿಸ್ಲಿಲ್ಲ ಅಂದರೂ ಕೂಡ, ಸೊ ಮುಂದೆ ಒಂದಿನ ಯಾವತ್ತಾದರೂ ನಮಗೆ ಆ ಹೆಣ್ಣಿನ ಶಾಪ ನಮಗೆ ತಟ್ಟದೆ ಬಿಡಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ವಲ್ಲ ಅನ್ನೋದೇ ನಮಗೆ ಒಂದು ಪ್ರಶ್ನೆ ಆಗಿ ಉಳಿದಿರೋದು. ಅವರು ದೇವ್ರ ಹೆಸರಲ್ಲಿ ಎಷ್ಟು ಮೋಸ ಮಾಡ್ತಿದ್ದಾರೆ ಜನಕ್ಕೆ, ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ, ಎಷ್ಟು ರೇಪ್ ಕೇಸ್ಗಳಾಗಿದೆ, ಎಷ್ಟು ಕೊಲೆ ಕೇಸ್ಗಳಾಗಿದೆ. ಸೊ ಇದನ್ನೆಲ್ಲ ನಾನು ನೋಡಿದ್ದು Sameer Achar Sameer M D ಅವರ ಒಂದು ವಿಡಿಯೋದಲ್ಲಿ. ಸೊ ನಾನು sowjanya case ತುಂಬ ದಿನದಿಂದ ನಾನು ಕೇಳ್ಕೊಂಬರ್ತಾಯಿದ್ದೀನಿ. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಇದಿರಲಿಲ್ಲ, ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ. ಮತ್ತು ಆ ಕೇಸ್ ಬಗ್ಗೆ ನನಗೇನು ಅಷ್ಟೊಂದು ಕ್ಲಾರಿಟಿಯಾಗಿ ಹೀಗೆ ಆಗಿದೆ, ಹೀಗೆ ಮಾಡಿದ್ದಾರೆ ಅನ್ನೋ ಅಷ್ಟು ಅನ್ನೋದಷ್ಟು ಕ್ಲಾರಿಟಿ ಇರಲಿಲ್ಲ. ಏನಂದರೆ ಒಂದು ರೇಪ್ ಕೇಸ್ ಆಗಿದೆ, ಸೊ ಈ ಥರ ಕೇಸ್ ನಡೀತಾ ಇದೆ ಅನ್ನೋದಷ್ಟೇ ನನಗೆ ಗೊತ್ತಿದ್ದಿದ್ದು. ಸೊ ನಾನು ಪೂರ್ತಿ ವಿಚಾರ ತಿಳ್ಕೊಂಡ ತಿಳ್ಕೊಂಡಿದ್ದು ಯಾವಾಗ ಅಂದರೆ ಸಮೀರ್ ಎಮ್ ಡಿ ಅವರು ವ್ಲಾಗ್ ಮಾಡಿ ಹಾಕಿದಾಗ. ಸೊ ಅವ್ರ ವಿಡಿಯೋ ನನಗೆ ಅವರು ಅಪ್ಲೋಡ್ ಮಾಡಿದ ನೆಕ್ಸ್ಟ್ ಡೇಗೆ ನನಗೆ ಆ ವಿಡಿಯೋ ನನಗೆ ಬಂತು. ಸೊ ನೈಟು ಒಂದು ಹನ್ನೊಂದು ಗಂಟೆ ಸುಮಾರಿಗೆ ನಾನು ಆ ವಿಡಿಯೋನ ನೋಡಿದೆ. ಸೊ sowjanya ಬಗ್ಗೆ ಆ ತಮ್ನಲ್ಲಿ ಇತ್ತಲ್ವ, ಸೊ ನೋಡೋಣ ಅಂಥೇಳಿ ನೋಡಿದೆ. ಸೊ ಅಷ್ಟೊತ್ತಿಗಾಗಲೇ ಅದು ಒನ್ ಮಿಲಿಯನ್ ಹೋಗಿತ್ತು. ಸೊ ಒನ್ ಮಿಲಿಯನ್ ಹೋಗಿತ್ತು. ಸೊ ನಾನು ನೋಡೋಣ ಯಾವಾಗ ನಾನು ಫಸ್ಟು ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಾನು ಫಸ್ಟು ನೋಡಿದ್ದೇನೆಂದರೆ ಅವರು ಯಾವಾಗ ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ಯಾವಾಗ ಅಪ್ಲೋಡ್ ಮಾಡಿದ್ದಾರೆ, ಒನ್ ಮಿಲಿಯನ್ ಹೋಗಿದೆ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದು. ಅವರು ಯಾವಾಗೋ ಹಳೆ ಕೇಸಲ್ವಾ, ಸೊ ಹಳೆ ಯಾವಾಗಲೂ ಮಾಡಿರಬಹುದು ಅಂತ ಒಂದು ಇದಕ್ಕೆ ನಾನು ಅವರ ಒಂದು ಅಕೌಂಟು ತೆಗೆದು ನೋಡಿದೆ. ಸೊ ಅವರು ಅಪ್ಲೋಡ್ ಮಾಡಿರೋದು ಜಸ್ಟ್ ನಾನು ನೋಡೋದಕ್ಕಿಂತ ಒಂದಿನ ಮುಂಚೆ. ಸೊ ಒಂದಿನ ಮುಂಚೆ ಸೊ ಮತ್ತೆ ಇದು ರಿಓಪನ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಏನಾಗಿರ್ಬೋದು, ಏನು ಎವಿಡಿಯನ್ ಎವಿಡೆನ್ಸು, ಸೊ ಈಗಲಾದರೂ ನ್ಯಾಯ ಸಿಗ್ಬೋದೇನೋ ಅಂಥೇಳಿ ನಾನೊಂದು ನನಗೊಂಥರ ಎಕ್ಸೈಟ್ಮೆಂಟು. ಸೊ ಅದನ್ನೆಲ್ಲ ನೋಡೋಕ್ಕೆ. ಸೊ ಹಾಗಾಗಿ ಎವಿಡೆನ್ಸ್ ಏನಿದೆ ತಿಳ್ಕೊಳ್ಳೋಣ ಅಂತ ನಾನು ಫುಲ್ ವೀಡಿಯೋ, ನಾನು ಯಾವುದೇ ಒಂದು ವೀಡಿಯೋ ನೋಡಿದ್ರೂ ಅದನ್ನು ನನಗಿಷ್ಟ ಆಗಲಿಲ್ಲ ಅಂದರೆ ಜಸ್ಟ್ ಸ್ಕಿಪ್ ಮಾಡಿ ಹೋಗ್ತೀನಿ. ಸೊ ನಿಜವಾಗ್ಲೂ ಆ ವಿಡಿಯೋ ನೋಡೋವಾಗ ನನಗೆಲ್ಲೂ ಸ್ಕಿಪ್ ಮಾಡಬೇಕು ಅಂತ ಕೂಡ ಅನಿಸ್ಲಿಲ್ಲ. ಸೊ ಎಲ್ಲೂ ಸ್ಕಿಪ್ ಮಾಡಲಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಹೀಗೂ ಎಲ್ಲ ಮಾಡ್ತಾರಾ ಒಬ್ಬ ಧರ್ಮಾಧಿಕಾರಿಯಾಗಿದ್ದು. ಸೊ ಆ ಒಂದು ದೇವರ ಸೇವೆನ ನೀವು ಮಾಡಿಕೊಂಡು, ಸೊ ದೇವರ ಹಿಂದೆ ನೀವು ಇಷ್ಟೊಂದೆಲ್ಲ ಮೋಸ ಮಾಡಿಕೊಂಡು ಜನರಿಗೆ ಇಷ್ಟೊಂದೆಲ್ಲ ಅಧರ್ಮಗಳನ್ನ ಮಾಡಿಕೊಂಡು ಆ ಒಂದು darmasthala ಅನ್ನೋ ಸ್ಥಳಕ್ಕೆ ನೀವು ಅಧರ್ಮನ ಮಾಡ್ತಾ ಇದ್ದೀರಲ್ಲ, ಸೊ ಅದು ನಂಗೆ ತುಂಬಾ ಬೇಸರ ತಂದಂಥದ್ದು. ಸೊ sowjanyaಗೆ ನಿಜವಾಗ್ಲೂ ನ್ಯಾಯ ಸಿಗಬೇಕು. ಆ ಹುಡುಗಿನ ಅಷ್ಟು ಕ್ರೂರವಾಗಿ ಅಷ್ಟು ಕ್ರೂರವಾಗಿ ನಡ್ಸ್ಕೊಂಡಿದ್ದಾರೆ. ಸೊ ಅಷ್ಟು ಕ್ರೂರವಾಗಿ ನಡ್ಸ್ಕೊಂಡು ನಿಜವಾಗ್ಲೂ ಆವತ್ತಿನ ಸ್ಥಿತಿಯಲ್ಲಿ ಆ ಹುಡುಗಿ ಎಷ್ಟೆಲ್ಲ ನೋವು ಪಟ್ಟಿದ್ದಾಳೋ ನಿಜವಾಗ್ಲೂ ಇನ್ನೊಂದು ಹೆಣ್ಣಿಗೆ ಅರ್ಥ ಆಗುತ್ತೆ. ಸೊ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ನಾನು ಕೇಳೋದು ಒಂದೇ ಪ್ರಶ್ನೆ, ಸೊ ಇಷ್ಟೆಲ್ಲ ನ್ಯೂಸ್ಗಳು ನಡೀತಾ ಇದೆ, ನೀನು ಈ ಒಂದು sowjanya ಕೇಸು ಮತ್ತೆ ರಿಓಪನ್ ಆಗಿ ರೀಸ್ಟಾರ್ಟ್ ಅಂದರೆ ಸಮೀರ್ ಎಮ್ ಡಿ ಅವರು ಅಪ್ಲೋಡ್ ಮಾ ವಿಡಿಯೋ ಅಪ್ಲೋಡ್ ಮಾಡಿದಾಗಿಂದ ಈ ಒಂದು sowjanya ಕೇಸ್ ನಡೀತಾನೇ ಇದೆ. ಸೊ ಈ ಕೇಸ್ ಒಂದು ವಾರ ಹದಿನೈದು ದಿವಸದಿಂದ ನಡೀತಾ ಇದೆ. ಬಟ್ ಇದರಲ್ಲಿ ಸಮೀರ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಅವರು ಮುಸ್ಲಿಮ್ಸು, ಹಿಂದೂಗಳ ಬಗ್ಗೆ ಯಾಕೆ ಮಾತಾಡಬೇಕು ಅಂಥೇಳಿ ಅಪಪ್ರಚಾರ ಮಾಡ್ತಿದ್ದಾರೆ. ನಾನು ಕೇಳೋದು ಒಂದೇ ಪ್ರಶ್ನೆ, ನಾವು ಹಿಂದೂಗಳಾಗಿ ಹಿಂದೂ ಹುಡುಗಿ ಪರ ಯಾರು ನಿಂತಿದ್ದೀರಾ? ಸೊ ಹಿಂದೂ ಹಿಂದೂಗಳ ಪರ ಯಾರು ನಿಂತಿದ್ದೀರಾ? ಎಷ್ಟೋ ಮುಸ್ಲಿಮ್ಸ್ ಹುಡುಗರು ಹುಡುಗಿರನ್ನ ಹಾಳು ಮಾಡಿದ್ರು, ಲವ್ ಲವ್ ಅನ್ನೋ ಹೆಸರಲ್ಲಿ ಲವ್ ಜಿಹಾದಿ ಮಾಡಿದ್ರು, ಅಂತೆಲ್ಲ ಕೂಗಾಡಿದ್ರಿ. ಸೊ ಇವಾಗ ಅದೇ ಒಂದು ಮುಸ್ಲಿಮ್ಸ್ ಹುಡುಗ ಹಿಂದೂ ಧರ್ಮನ ಕಾಪಾಡೋಕೆ ನಿಂತಿದ್ದಾರೆ. ಸೊ ಹಿಂದೂ ಧರ್ಮದಲ್ಲಿ ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವ್ರಿಗೆ ಎಷ್ಟೇ ಕಷ್ಟ ಆದರೂ, ಅವ್ರಿಗೆ ಏನೇ ಪ್ರಾಬ್ಲಮ್ ಆದರೂ ಅದನ್ನೆಲ್ಲ ಅವರು ಲೆಕ್ಕಿಸದೆ ಎವಿಡೆನ್ಸ್ಗಳನ್ನ ಅವರು ಕಲೆಕ್ಟ್ ಮಾಡಿದ್ದಾರೆ. ಅವ್ರು ಕಲೆಕ್ಟ್ ಮಾಡಿರೋ ಒಂದೊಂದು ಎವಿಡೆನ್ಸ್ ನಿಜವಾಗ್ಲೂ ಅವ್ರಿಗಷ್ಟು ಧೈರ್ಯ, ತುಂಬ ಧೈರ್ಯ ಇದೆ ಅಂತ ನನ್ನ ಭಾವನೆ. ಸೊ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಲಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ. ಏಕೆಂದರೆ ತುಂಬ ಕರೆಗಳು ಬರ್ತಾಯಿದೆ ಅವ್ರಿಗೆ. ಸೊ ಹಾಗೆ ಮಾಡಿಬಿಡ್ತೀವಿ, ಹೀಗೆ ಮಾಡಿಬಿಡ್ತೀವಿ, ಅರೆಸ್ಟ್ ಮಾಡಿಸ್ತೀವಿ, ಮತ್ತು ನೋಟಿಸೆಲ್ಲ ಬಂದಿದೆ. ಸೊ ಹಾಗಾಗಿ ಆ ದೇವ್ರ ದಯೆಯಿಂದ ನಿಜವಾಗ್ಲೂ darmasthaladaಲ್ಲಿ ಸ್ವಾಮಿ ಧರ್ಮ darmasthaladaಲ್ಲಿ ಮಂಜುನಾಥ ಸ್ವಾಮಿ ಇರೋದೇ ನಿಜವಾಗ್ಲೂ ಸತ್ಯ ಆದರೆ ಸಮೀರ್ ಅವ್ರಿಗೆ ಏನೂ ಆಗಲ್ಲ. ಸೊ ಖಂಡಿತವಾಗ್ಲೂ ಆ ದೇವರು ಖಂಡಿತವಾಗ್ಲೂ ಕಾಪಾಡ್ತಾರೆ. ಹಾಗೆ ಸಮೀರ್ ಅವರು ಧರ್ಮದ ಬಗ್ಗೆ ಮಾತಾಡಿದ್ದಾರೆ, ದ ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಸೊ ಅವ್ರು ಯಾವುದೇ ಕಾರಣಕ್ಕೂ ಹಿಂದೂ ದ ಧರ್ಮದ ಬಗ್ಗೆ ಆಗಲಿ, ದೇವಸ್ಥಾನದ ಬಗ್ಗೆ ಅದು ಅವರು ಯಾವುದೇ ಒಂದು ಕೆಟ್ಟ ಉದ್ದೇಶದಿಂದ ಅವ್ರು ಮಾತಾಡಿಲ್ಲ. ಯಾಕೆಂದರೆ ಆ ಫುಲ್ ವೀಡಿಯೋ ನೋಡಿರೋರಿಗೆ ಗೊತ್ತಾಗುತ್ತೆ ಅದು ಅದರಲ್ಲಿ ಏನು ವಿಷಯ ಇದೆ. ಸೊ ಅವ್ರು ಹೇ ಏನನ್ನು ಅವರು ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅದು ಅರ್ಥ ಆಗುತ್ತೆ. ಅರ್ಥ ಮಾಡ್ಕೊಳ್ದೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋರು, ಸೊ ಅವ್ರಿಗೆ ಅದು ಅರ್ಥ ಆಗಿರಲ್ಲ. ಸೊ ಹಾಗಾಗಿ ಅವರು ತುಂಬ ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿ. ಸೊ sowjanya case ಒಂದೇ ಅಲ್ಲ, ಸೊ ಅದರಿಂದ ಸುಮಾರು ಕೇಸ್ಗಳು ಹೀಗೆ ಕಣ್ಮರೆಯಾಗಿದೆ, ಸುಮಾರು ಜನ ಕಣ್ಮರೆಯಾಗಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದು ಎಲ್ಲಿದೆ? ಇವಾಗ ನಾವು ಯಾರನ್ನೋ ಒಬ್ರನ್ನ ನಂಬ್ಕೊಂಡಿರ್ತೀವಿ. ಸೊ ಅವರೇ ನಮ್ಮನ್ನು ಇಷ್ಟು, ಇವಾಗ ಒಂದು ಊರು ಧರ್ಮಾಧಿಕಾರಿ, ಒಬ್ಬ ಊರಿನ ಗೌಡ್ರು ಅಂದರೆ ಸೊ ನಮ್ಮ ಊರನ್ನು ಕಾಯ್ತಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಆ ಊರಿನ ಗೌಡ್ರೇ ಇವತ್ತು ಹೊಲ ಎದ್ದು ಮೇಯುವಾಗ ಅದೇನೋ ಗಾದೆ ಬರುತ್ತೆ, ಬಟ್ ಅದು ನನಗೆ ಹೇಳಕ್ಕೆ ಬರ್ತಾ ಇಲ್ಲ. ಸೊ ಆ ಥರ ಆದರೆ ಇನ್ಯಾರ ಹತ್ರ ಹೋಗಿ ನಾವು ನ್ಯಾಯ ಕೇಳೋಣ, ಇನ್ಯಾರ ಹತ್ರ ಹೋಗಿ ನಾವು ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋಣ ಅಲ್ವಾ? ಹಾಗಾಗಿ sowjanya ಕೇಸಲ್ಲಿ ಅದು ಏನಾದರೂ ಆಗಲಿ ನ್ಯಾಯ ಸಿಗಲೇಬೇಕು. ಸೊ ನಮ್ಮನೇಲೂ ಹೆಣ್ಮಕ್ಳಿರ್ತಾರೆ, ಸೊ ನಾವು ಕೂಡ ಹೆಣ್ಮಕ್ಳೇ. ನಮ್ಮನೇಲಿ ಹೆಣ್ಮಕ್ಳಿಲ್ಲ ಅಂದ್ರೂ ಕೂಡ ನಾವು ಕೂಡ ಹೆಣ್ಮಕ್ಳೇ. ನಾವು ಹೊರಗಡೆ ಹೋದಾಗ ಇವಾಗ ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಈಗ ಲಾಸ್ಟ್ ವೀಕ್ಗಳಲ್ಲಿ ನಾನೊಂದು ನ್ಯೂಸ್ ಕೇಳಿದೆ, ಏಳು ತಿಂಗಳು ಮಗು ಮೇಲೆ ರೇಪ್ ಆಗಿದೆ ಅಂತ. ಸೊ ಏನಾಗ್ತಿದೆ ಪ್ರಪಂಚ? ಸೊ ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬ ಭಯ ಆಗುತ್ತೆ. ಹಾಗೆ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನೋಡಿದೆ, ಬೆಳಿಗ್ಗೆ ವಾಕಿಂಗ್ ಹೋಗುವಾಗ ಒಂದು ಹುಡುಗ ಬಂದು ಹಿಂದೆಯಿಂದ ರೇಟ್ ಅಪ್ ರೇಪ್ ಅಟೆಂಪ್ಟ್ ಮಾಡಿರೋವಂಥದ್ದು. ಸೊ ನಿಜವಾಗ್ಲೂ ಈ ಥರದ್ದೆಲ್ಲ ನಾನು ತುಂಬ ಅಂದರೆ ತುಂಬಾ ಇತ್ತೀಚೆಗಂತೂ ತುಂಬಾ ನಡೀತಾ ಇದ್ದಾವೆ. ಸೊ ಅದನ್ನೆಲ್ಲ ನೋಡೋಕ್ಕಾಗಲ್ಲ, ಸೊ ಕೇಳೋಕ್ಕಾಗಲ್ಲ. ಈ ಒಂದು ಹದಿನಾಲ್ಕು ವರ್ಷದ ಮನಸ್ಥಿತಿ ಏನಿದೆ, ಆ ಹುಡುಗಿ ಎಷ್ಟು ನೊಂದಿದ್ದಾಳೆ ಆ ಸಮಯದಲ್ಲಿ, ಆ ಹುಡುಗಿ ಎಷ್ಟು ನೊಂದಿದ್ದಾಳೆ. ಸೊ ಈ ಹದಿನಾಲ್ಕು ವರ್ಷದ ಪ್ರತಿಫಲ ಅವ್ರಿಗೆ ನ್ಯಾಯ ಸಿಗಲೇಬೇಕು. ಖಂಡಿತವಾಗ್ಲೂ ಮಂಜುನಾಥ ಸ್ವಾಮಿ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ವೀಡಿಯೋಗಳಲ್ಲಿ ನಾನು ನೋಡಿದೆ, ಆ sowjanya ಬಂದು ತಾಯಿ ಚಾಮುಂಡೇಶ್ವರಿಯವರ ಪರಮ ಭಕ್ತೆ ಅಂತ ಕೇಳಿದೆ. ಸೊ ನಿಜವಾಗ್ಲೂ ತಾಯಿ ಚಾಮುಂಡೇಶ್ವರಿ ಪರಮ ಭಕ್ತೆ ಆಗಿರುವಂಥ sowjanya, ಆ ತಾಯಿನೇ ಎಲ್ರಿಗೂ ಉತ್ತರ ಕೊಡ್ತಾರೆ. ಸೊ ಮತ್ತೆ ತಾಯಿ ಚಾಮುಂಡೇಶ್ವರಿ ರೂಪದಲ್ಲೇ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನೋದನ್ನು ಅನ್ನೋ ಅನ್ನೋದು ನನಗೆ ಪಕ್ಕಾ ಕನ್ಫರ್ಮ್ ಆಗಿದೆ. ಸೊ ಏನಂದರೆ ತಾಯಿ ಹೆಣ್ಣು ಯಾ ಯಾ ನಾವು ಯಾರನ್ನೇ ಎದುರಾಕೊಂಡ್ರು ದೇವ್ರುಗಳನ್ನು ನಾವು ಎದುರಾಕೋಬಾರ್ದಂತೆ. ಏಕೆಂದರೆ ಅವರೇ ನಮ್ಮನ್ನು ಕಾಪಾಡೋರು, ಅವರೇ ನಮ್ಮನ್ನು ಒಂದು ಕಷ್ಟ ಆಗಲಿ ಸುಖ ಆಗಲಿ ನಮ್ಮನ್ನು ಕಾಪಾಡೋದೇ ದೇವರು. ಸೊ ನಾವೇನು ನಮಗೇನೇ ಒಂದು ಕಷ್ಟ ಬಂದರೂ ಏನೇ ಒಂದು ಖುಷಿ ಬಂದರೂ ನಾವು ದೇವ್ರ ಹತ್ರ ಹೋಗಿ ಹಂಚ್ಕೋತೀವಿ. ಸೊ ಹಾಗೆ ಅದರಲ್ಲೂ ಹೆಣ್ಣು ದೇವ್ರುಗಳನ್ನ ಯಾವತ್ತೂ ಎದುರಾಕೋಬಾರ್ದು. ಅದು ಇವತ್ತಲ್ಲ ಅಂದರೂ ಇನ್ನು ಎಷ್ಟೇ ವರ್ಷ ಆದರೂ ಅದ್ರ ಪ್ರತಿಫಲ ಏನಿದೆ ಅದನ್ನು ನೀವು ಅನುಭವಿಸ್ತೀರಾ ಅನ್ನೋದು ನಿಜವಾಗ್ಲೂ ಸತ್ಯ ಅಂತಲೇ ಹೇಳ್ತೀನಿ. ಸೊ ನಿಜವಾಗ್ಲೂ ಆ darmasthalada Manjunatha sowjanya ಕೇಸಿಗೆ ಒಳ್ಳೆ ನ್ಯಾಯನ ಕೊಡಿಸ್ಬೇಕು. ಹಾಗೆ ತಾಯಿ ಚಾಮುಂಡೇಶ್ವರಿ ಅವರ ಒಂದು ಭಕ್ತೆ ಏನಿದ್ದಾರೆ sowjanyaಗೆ ಒಂದು ನ್ಯಾಯನ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಇದರಲ್ಲಿ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಸೊ ಹಾಗೆ ನಾನು ಇನ್ನೊಂದು ಹೇಳಬೇಕು ಅಂದ್ಕೊಂಡೆ. ಈಗ ನ್ಯೂಸ್ ಚಾನಲವರು ಎಲ್ಲೋಗಿದ್ದಾರೆ? ಈಗ ನ್ಯೂಸ್ ಚಾನಲವರೆಲ್ಲ ಎಲ್ಲಿ ಹೋಗಿದ್ದಾರೆ? ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾಕೆ? ನನಗೆ ದರ್ಶನ್ ಸರ್, ಇವಾಗ ದರ್ಶನ್ ಸರ್ ಕೇಸಲ್ಲೇ ತಗೊಳ್ಳೋಣ. ಸೊ ದರ್ಶನ್ ಸರ್ ಕೇಸಲ್ಲಿ ನೀವು ಎಷ್ಟೆಲ್ಲ ಟ್ವೆಂಟಿ ಫೋರ್ ಇಂಟು ಪ್ರತಿಯೊಂದು ಟೈಮ್ ಒಂದೇ ಒಂದು ನಿಮಿಷನೂ ಬಿಡದೆ ನೀವು ಟೆಲಿಕಾಸ್ಟ್ ಮಾಡ್ತಾಯಿದ್ರಿ ನ್ಯೂಸಲ್ಲಿ. ಸೊ ಈಗ ನಾನು ಸುಮಾರು ನಾನು ನಾಲ್ಕೈದು ದಿನದಿಂದನೇ ನೋಡ್ತಾ ಇದ್ದೀನಿ, ಒಂದು ಚಾನಲಲ್ಲೂ ಕೂಡ ನೀವು sowjanya ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ?
ಅಂತ ತಪ್ಪು ಏನಾಗಿದೆ? ಸೊ ಸ ದರ್ಶನಿಂದ ಮ ನಿಮಗೆ ಟಿ ಆರ್ ಪಿ ಸಿಗುತ್ತೆ. ಸೊ ದರ್ಶನ್ ಸರಿಂದ ನಿಮಗೆ ಟಿ ಆರ್ ಪಿ ಸಿಗುತ್ತೆ ಅಂತನಾ? ಸೊ ಟ್ವೆಂಟಿ ಫೋರ್ ಇಂಟು ನೀವು ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ನೀವು ದರ್ಶನ್ ಸರ್ ಬಗ್ಗೆ ಮಾತಾಡ್ತಿದ್ರ. ಸೊ ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಸೊ ತಪ್ಪು ಮಾಡಿಲ್ಲ ಅಂದರೂ ಕೂಡ ಅವ್ರನ್ನ ಅಷ್ಟೊಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಅವ್ರ ಹಾಗೆ ಹೀಗೆ ಅವ್ರ ಬಗ್ಗೆ ಬೇಡ ಬೇಡ ಬೇಡವಾಗಿರೋವಂಥ ಪದಗಳನ್ನೆಲ್ಲ ಬಳಸಿ ನೀವು ಚಾನಲಲ್ಲಿ ತೋರಿಸಿದ್ರಿ. ಆದರೆ ಇವತ್ತು ಒಂದು ಹೆಣ್ಮಗ ಹೆಣ್ಮಗು ಪ್ರಶ್ನೆ ಬಂದಾಗ ಯಾಕೆ ನಿಮಗೆ ಚಾನಲಲ್ಲಿ ತೋರ್ಸೋಕ್ಕೆ ತಾಕತ್ತಿಲ್ವಾ? ಸೊ ಚಾನಲಲ್ಲಿ ನಿಮಗೆ ಅದನ್ನು ಟೆಲಿಕಾಸ್ಟ್ ಮಾಡೋಕ್ಕಾಗ್ತಾ ಇಲ್ವಾ? ಯಾಕೆ ಅಲ್ಲಿಂದ ನಿಮಗೇನಾದರೂ ಪ್ರೆಷರ್ ಇದೆಯಾ, ಏನಿದೆ? ಸೊ ನೀವು ತೋರಿಸಿ, ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ. ನಾಳೆ ಈ sowjanya ಪರಿಸ್ಥಿತಿ ನಾಳೆ ನಿಮ್ಮಲ್ಲೂ ಯಾರಿಗಾದರೂ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಿಗಾದರೂ ಆಗ್ಬೋದು. ಅದನ್ನು ನಾವು ಇವತ್ತು ತಡೆಯೋಣ. ಸೊ ನ್ಯೂಸ್ ಚಾನಲಲ್ಲಿ ಅದನ್ನು ಟೆಲಿಕಾಸ್ಟ್ ಮಾಡಿ. ಸೊ ಸಮೀರ್ ಅವ್ರ ಬಗ್ಗೆ ಮಾತ್ರ ಟೆಲಿಸ್ ಟೆಲಿಕಾಸ್ಟ್ ಮಾಡ್ತಿದ್ದೀರಾ ಹೊರತು ಸೊ sowjanya ಬಗ್ಗೆ ನೀವೆಲ್ಲೂ ಟೆಲಿಕಾಸ್ಟ್ ಮಾಡಿಲ್ಲ. ಸೊ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾನೆ, ಅವನು ಹಿಂದೂ ಅಲ್ಲ ಮುಸ್ಲಿಮು, ಸೊ ಹಿಂದೂ ಪರ ಹಿಂದೂಗಳ ಬಗ್ಗೆ ಎತ್ ಎತ್ಕೊಡ್ತಾ ಇದ್ದಾನೆ ಅಂದರೆ ಒಂದು ಕೋಲಾಹಲ ಸೃಷ್ಟಿ ಮಾಡ್ತಾನೆ, ಹಾಗೆ ಹೀಗೆ ಏನೇನೋ ಏನೇನೋ ಸಮೀರ್ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದೀರಾ. ಅದೇ ನೀವು sowjanya ಬಗ್ಗೆ, sowjanya ಕೇಸ್ ಬಗ್ಗೆನೂ ನೀವು ಮಾತಾಡಿ. sowjanya ಕೇಸ್ಗೆ sowjanya ಗೆ ಇಷ್ಟು ಅನ್ಯಾಯ ಆಗಿದೆ, ಹದಿನಾಲ್ಕು ವರ್ಷದಿಂದ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಸೊ ಅದನ್ನು ನಾವು ನ್ಯಾಯ ದೊರಕಿಸ್ಕೊಡೋಣ ಅಂತ ಇವತ್ತು ನ್ಯಾಯ ದೊರಕಿಸ್ಕೊಡಿ. ಸೊ ಯಾಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ ಚಾನಲ್ ಅವರೇ, ಹೇಳಿ, ಯಾಕೆ ಆಗ್ತಾ ಇಲ್ಲ ನಿಮಗೆ? ದಯವಿಟ್ಟು ಹೇಳ್ತೀನಿ, ನಿಮ್ಮನೇಲೂ ಕೂಡ ಹೆಣ್ಮಕ್ಳಿದ್ದಾರೆ, ಎಲ್ಲರೂ ಕೂಡ ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ಇಟ್ಕೊಂಡಿದ್ದಾರೆ. ಸೊ ಅವರು ನಿಮಿಷ ನಿಮಿಷಕ್ಕೂ ಭಯ ಪಟ್ಕೊಂಡು ಜೀವನ ಮಾಡೋ ಥರ ಆಗ್ಬಿಡುತ್ತೆ. ಹಾಗಾಗಿ ಒಬ್ಬ ಧರ್ಮಾಧಿಕಾರಿ, ನಾವಿವತ್ತು ಅವರನ್ನು ನೋಡಿದ್ರೆ ಒಂದು ರೆಸ್ಪೆಕ್ಟ್ ಕೊಡೋ ರೀತಿಯಲ್ಲಿ ರೆಸ್ಪೆಕ್ಟ್ ಕೊಡ್ತಾಯಿದ್ವಿ ಅವರಿಗೆ. ಸೊ ಇವಾಗ ಅವ್ರನ್ನ ನೋಡಿದ್ರೆ ಮನುಷ್ಯ ಈ ಇಷ್ಟು ಕ್ರೂರಿನ ಅಂತ ಅನ್ಸ್ಬಿಡುತ್ತೆ. ಅವ್ರನ್ನ ನೋಡೋಕ್ಕೂ ನಮ್ಗೆ ಇಷ್ಟ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾಕೆ? ಸೊ ಒಂದು ಹೆಣ್ಮಗಳನ್ನ ನೀವು ಹೊಟ್ಟೆ ಉರಿಸ್ಕೊಂಡು ಗೋಳುಯ್ಕೊಂಡು ಅವಳನ್ನು ಅಷ್ಟು ಕ್ರೂರವಾಗಿ ಸಾಯಿಸಿ ನೀವು ನಿಮ್ಮನೆ ಮಕ್ಕಳನ್ನ ಸೇಫ್ ಮಾಡ್ಕೊಳ್ಳೋದು ಸರಿಯಲ್ಲ. ಸೊ ಇದಕ್ಕೆ ತಕ್ಕ ಪಾಠ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತೀನಿ. ಬಾಯ್ ಸ್ನೇಹಿತರೆ.